ನರ ಹರಿಯ ಎರಿಸುವ, ದುರಿತ ತ್ಯಜಿಸುವ, ಜನಕ್ಕೆ ಹರ್ಷ ಸುರಿಸುವ, ಮೋದ ಭರಿತನ, ಪಂಚವೇದ ವರಿತನ, ಸಾಧು ಚರಿತನ, ಮನ ವಿಷಾದ ಮರೆತನ, ಇವರ ನಂಬಿದ ಜನಕ್ಕೆ ಭವವಿದೆಂಬುದು ಹವನವಾಗದು ನಮ್ಮವರ ಮತವಿದು. ಪಾಪ ಕೋಟಿಯ ರಾಶಿ ಲೇಪವಾಗದು. ತಾಪ ಕಳೆವನು ಬಲು ದಯಾಪಯೋನಿಧಿ. ಕವನ ರೂಪದಿ ಹರಿಯ ಸ್ತವನ ಮಾಡಿದ, ಭುವನ ಬೇಡಿದ, ಮಾಧವನ ನೋಡಿದ, ರಂಗನೆಂದನ ಭವವು ಹಿಂಗಿತೆಂದನ, ಮಂಗಳಾಂಗನ ಅಂತರಂಗವರಿತನ, ಕಾಶಿನಗರದಲ್ಲಿದ್ದ ವ್ಯಾಸದೇವನ ದೇವ ಸೂಸಿ ಪಡೆದನ ಉಲ್ಲಾಸತನದಲ್ಲಿ. ಚಿಂತೆ ಬ್ಯಾಡಿರೋ ನಿಶ್ಚಿಂತರಾಗಿರೋ, ಶಾಂತ ಗುರುಗಳ ಪಾದವಂತು ನಂಬಿರೋ, ಖೇದವಾಗದು ನಿಮಗೆ ಮೋದವಾಗುವುದು, ಆದಿದೇವನ ಸುಪ್ರಸಾದವಾಗುವುದು. ಪತಿತ ಪಾವರ ಮಂದಮತಿಯ ನಾಬಲು ಸ್ತುತಿಸಲಾಪೆನೆ ಇವರ ಅತಿಶಯಂಗಳ. ಕರುಣದಿಂದಲೀ ಎಮ್ಮ ಪೊರೆವನಲ್ಲದೆ ದುರಿತ ಕೋಟಿಯ ಬೇಗ ತರೆವ ದಯದಲ್ಲಿ. ಮಂದಮತಿಗಳು ಇವರ ಚಂದವರಿಯದೆ ನಿಂದಿಸುವರು ಭವದ ಬಂಧ ತಪ್ಪದು. ಇಂದಿರಾಪತಿ ಇವರ ಮುಂದೆ ಕುಣಿವನು, ಅಂಧವಚನವ ನಿಜಕ್ಕೆ ತಂದು ತೋರ್ಪನು. ಉದಯ ಕಾಲದಿ ಈ ಪದವ ಪಠಿಸಲು ಮದಡನಾದರೂ ಜ್ಞಾನ ಉದಯವಾಗುವುದು. ಸಟೆಯಿದಲ್ಲವೋ ವ್ಯಾಸ ವಿಠಲ ಬಲ್ಲನು, ಪಠಿಸಬಹುದಿದು ಕೇಳಿ ಕುಟಿಲ ರಹಿತರು. ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದುರಿತ ತರೆದು ಪೊರೆವ ವಿಜಯ ಗುರುಗಳೆಂಬರ, ವಿಜಯದಾಸರೆಂಬರ, ವಿಜಯ ಪ್ರಭುಗಳೆಂಬರ, ವಿಜಯದಾಸರೆಂಬರ.